ಹೌದು.
ಬಾಳ ಬಾಳ ಸುಂದರವಾಗಿ ಹಾಡಿಕೆ ನಡೆದಾವ.
ಆಹಾ.
ದಯಮಾಡಿ ಏ ತಮ್ಮ ಇದನ್ನ ತೆಗೆದು ಬಿಡಿ, ತೆಗೆದು ಬಿಡಿ, ಮುಗ್ದೈತಿ. ಇನ್ನು ಹೆಣ್ಮಕ್ಳು ಭಾಳ ಗಟ್ಟಿ, ಮಳ್ಯಾಗಾದ್ರೂ ತೋರ್ಸ್ಕೊಳಕ್ ಗಟ್ಟಿ ನೀವು. ನಿಮ್ಮದ ಭೂಮಿ ತೂಕ ಐತಿ ನಿಮ್ಮ ವ್ಯವಹಾರ. ಅವ್ರು ನೋಡ್ರಿ ಒಂದ್ ಈಟಿನ ಇನ್ನ ತೆಗೆದಿಲ್ಲ ನೋಡ್ರಿ ಗಂಡ ಮಕ್ಳು ಹೆಂಗ ಅವನವನ.
ಹಾ. ತೋ ತೋ ತೋ. ಯಪ್ಪ ಅವ್ರ.
ಏ ತೆಗಿರಿ ತೆಗಿರಿ ಸೃಷ್ಟಿ ಸರ್ಸುವ ಸರ್.
ಏ ಶಂಕರ,
ಇಟ್ಟಲ್ಲಿ ಹೆಂಗೋ ಇಟ್ಟಲ್ಲಿ ಇನ್ನ ಹೊಚ್ಕೋದಂದ್ರೆ ಹೆಂಗೋ ಅಲ್ಲೋ.
ಏ ಶಂಕರ, ಮಳಿ ಹೋಗಿ ತೆಗಿ. ಜಳಕ ಮಾಡಿಲ್ಲ ಮುಂಜಾನೆ.
ಹಾ ಇರ್ಲಿ.
ಹೌದು.
ಈಗ ಎರಡೂ ಮೇಳದವರು ಪ್ರಶ್ನೆಗಳನ್ನು ತೆಗೆದುಕೊಂಡು ಬರಬೇಕು.
ಹಾ, ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ಆ ಹೆಣ್ಣು ಹಾಡವ್ರ ಈಗಾಗಲೇ ಏನ್ ಕೊಡ್ಬೇಕು ಅದನ್ನ ವಿಷಯಗಳನ್ನ ಕೊಟ್ಟಿದ್ದಾರೆ.
ಹಾ, ಕೊಟ್ಟಾರ ಕೊಟ್ಟಾರ.
ಯಾಕಂದ್ರ ಬಾಳು ಬೆಳಗುಂದಿಯವ್ರು ಹಾಡಿರ್ತಕ್ಕಂಥ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರ ಅಂತಕ್ಕಂಥ ದಾಟಿ ಬಹಳ ಸುಂದರವಾಗಿ ಮಾರ್ಮಿಕವಾಗಿ ಹಾಡಿದಾಳ.
ನಿನ್ ಕಟ್. ಹೌದು ಹೌದು. ಹಾ, ಜಾಡ್ಸ್ ಜಾಡ್ಸ್.
ಇರ್ಲಿ,
ಏ ಅಜ್ಜ ಇವನ.
ಈಗ ಎರಡೂ ಮೇಳದವರು ಪ್ರಶ್ನೆಗಳನ್ನು ತೆಗೆದುಕೊಂಡು ಲಕ್ಷ್ಮಣ ಮೈಕ್ ತಗೊಂಡ ಓದಿಬಿಡ್ರಿ ಬನ್ನಿ.
ಹೌದು.
ಬರೀ ಯಾರು ಬರ್ತೀರಿ ಬರ್ರಿ ಒಬ್ರು.
ಪಟ್ ಪಟ್ ಹೋದ್ರ ನಿಮ್ ತಮ್ಮ ತಮ್ಮ ಪರ್ಸೆ ತವಾ ಹೊಡೆದ್ಬೇಕು.
ಆಚೆ ಕಡೆ ಯಾರು ಬರ್ತೀರಿ ಒಬ್ರು ಬರ್ರಿ ಸರ್ ಓದಕ. ಆಚೆ ಕಡೆ ಮೈಕ್ ಕೊಟ್ಟು ಬಿಡ ಶಂಕರ ತಗೊಂಡ್ ನೀನು.
ಓ ಓಕೆ ಸರ್.
ಶಂಕರ ಮೈಕ್ ಕೂಡ ನೀನು ಊದಾವ ಬಿಡವ ಮೊಮ್ಮಗನ.
ಏ ಇದು ನಮ್ಮ ಜುಲಿ ಒಂದು ಭಾಳ ಮಾತಾಡೈತಿ ಗಪ್ಪ. ಜುಲಿ ನೋಡ್ತಾನೆ ಗಪ್ಪ.
ಮೈಕ್ ಕೊಡು ಇಲ್ಲಿ ಅವ್ರಿಗೆ.
ಇದೀಗ ನಮ್ಮ ಕಾರ್ಯಕ್ರಮಕ್ಕೆ
ಸರ್ ಮ್ಯಾಲ ಬರ್ಬೇಕ್ರೆ ಒಂದು ಇದು ನಡೀತ್ರಿ.
ಹಾ,
ಲಕ್ಷ್ಮಣ್ ಸೀಮಕ್ಕನವರು ದಂಡಾಪುರದಿಂದ ತಮ್ಮ ತಂಡ ಬಂದದ. ತಮಗೆ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ ಸರ್.
ಹೌದು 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 ಹೌದು. ಎಲ್ಲಿದಾರ ಗುರುಗಳು? ಏ ನಮಸ್ಕಾರ ರೀ.
ಹೆಣ್ಣ ಯಾನತ್ತನ್ನ ನಾವೇ ಭಾಳ ಬೇಡಿಕ ನೋಡಿ.
ತಮ್ಮ ಒಬ್ರು ಬರ್ರಿ ರೆಡಿ.
ಹಾ,
ಲಕ್ಷ್ಮಣ್ ಒಬ್ರು ಒಬ್ರು ಓದಾಕ್ ಬರ್ರಿ ಮ್ಯಾಲೆ. ಆ ಹತ್ತ ಉದ್ದಪ್ಪ, ಏ ಹಚ್ಚ ನೀನು ಹತ್ತ, ನೀನು ಹತ್ತ ಬೇಗನ ಟೈಮ್. ಓಕೆ. ಏ ತಮ್ಮ ಸಾಕಾಸ್ ತಗೋರಿ, ಸಾಕಾಸ್ ಜಿಗ್ ತಗೋರಿ ಬಿಟ್ಟಲ್ಲ ಸಾಕಾಸ್.
ಏ ಸಾಕಷ್ಟು ತಗೋ ಜಗ್ಗಿ ಉಗ್ದೇವ ಪಾಪ, ಮತ್ತೆ ಅಲ್ಲಿ ಬತ್ತಕ್ ಹೋಯ್ಬೇಕ.
ನಮ್ಮೂರು ನಾಯಿಗಳು ಭಾಳ ಅದಾವು.
ಹಾ ತಮ್ಮ ಓದಪ್ಪ, ಓದು ಓದು.
ಸೋಮನಿಂಗ, ಏ ಸೋಮನಿಂಗ,
ಹಲೋ.
ಕೇಳ್ರಿ ಸರ್, ಪ್ರಶ್ನೆಗಳನ್ನು ಕೇಳಿ ಸರ್. Okay sir.
Shantam ಪಂಪ
Shri ಯಾವ ಹಲೋ ಹಲೋ.
ಮಯಕ್ ಚಾಲು ಮಾಡಪ್ಪ.
ಚಾಲೋ ಮಾಡಿ.
ಏ ಬಂದಾಗಪ್ಪ. Hello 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 hello
Hello
ಓದ್ತಮ್ಮ.
hello
hello.
Hello ರೀ. ಹಾ ಹಾ ಹಾ, ಓಕೆ.
ಹಲೋ ಹಲೋ. ಯಾವ ನಮ್ಮ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ ಸಾಕಿನ govanakopa ನಮ್ಮ ಸವಾಲು ಹೆಂಗದಪ್ಪ ಅಂತ ಕೇಳಿದ್ರೆ, ಒಂದನೇ ಸವಾಲ, ಗೋವು ಏನು ಎನ್ನುವ ಸಮಯ ದೊರೆತಾಗ ಇದನ್ನು ಪೂಜಿಸಿ ನಿಯಮದಿಂದ ಏನರಿಸಬೇಕು?
ಹಾ ಹಾ, ಹೌದು.
ಅಷ್ಟು ಅಲ್ಲ ಸರ್. ಹಾಂ, ಎರಡನೇ ಸವಾಲ, ಹುಲಿಯು ಏನಿತು ಈ ಜಾಗದಲ್ಲಿ ನನ್ನ ಏನವು ಏನಿದೆ? ಮೂರನೇ ಸವಾಲ, ನರಿಯ ಏನಗಳಿಂದ ಏನ ಮಾಡುವುದನ್ನು ಸಹ ಸಂಪತ್ತನ್ನು ಏನು ಏನು? ನಾಲ್ಕನೇ ಸವಾಲ, ಹಸುವು ತನ್ನ ಏನುವಿಗೆ ಏನನನ್ನು ಕುಡಿಸಿದರೆ ಅದನ್ನು ಎನಿಸಬಾರದು. ಐದನೇ ಸವಾಲ, ಗೋವಿನ ಏನವನ್ನು ಏನದಲ್ಲಿ ಅರ್ಪಿಸುವುದರಿಂದ ಒಂದು ಸಂವತ್ಸರ ಪೂರ್ವಯಾಗ ಪಿತೃಗಳಿಗೆ ತೃಪ್ತಿಯನ್ನು ಎನ್ನುವುದು. ಇನ್ನು ಆರನೇ ಸವಾಲ, ಚಿನ್ನದ ಪಾತ್ರೆಯಲ್ಲಿ ಏಣಿಯಾದ ಏನತವನ್ನು ಇಟ್ಟು ಮಧು ಸಂತರ್ಪಣೆಯನ್ನು ಏನಿದಳು.
ಇನ್ನು ಏಳನೇ ಸವಾಲ, ಕಟ್ಟಿಗೆಯ ಸಂಪರ್ಕವಿಲ್ಲದೆ ಏನವಾಗಿರುವುದು ಏಣಿಯನ್ನು ತರಲು ಏನವಿಲ್ಲ. ಇನ್ನು ಏಳನೇ ಸವಾಲ, ಬಾನುವು ಏನೇ ಏಣಿಯಲ್ಲಿ ಅಡಗಿ ತೊಡಗಿ ಹಾಗೆ ಉಪಾಸಕನ ಆತ್ಮವು ಪರಮಾತ್ಮನಲ್ಲಿ ಲೀನವಾಗುತ್ತದೆ ಎಂದು ಏನವು. ಇನ್ನು ಒಂಬತ್ತನೇ ಸವಾಲ, ಕನ್ನಡಿಯೇ ಮೊದಲಾದವುಗಳಲ್ಲಿ ಪ್ರತಿಬಿಂಬದಿಂದ ಕಾಣುವ ಯಾವನನ್ನು ಯಾವನನ್ನು ಏನಬಾರದು. ಇನ್ನು 10ನೇ ಸವಾಲ, ಕಂಚು ಏನ ಕಬ್ಬಿನ ಏನ ಕಲ್ಲು ಮೊದಲಾದವುಗಳು ಅದರ ಕಾಂತಿಯ ಸ್ಪರ್ಶ ಮಾತ್ರದಿಂದಲೇ ಏನವಾಗುತ್ತಿದ್ದವು.
ಇನ್ನು ನೆಕ್ಸ್ಟ್ ನಮ್ಮ ನಾಗೇಶ ಮೇಳ ಬಾಗಲಕೋಟ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ಮಟ್ಯಾಳ ಗ್ರಾಮದವ್ರು ತಮ್ಮ ಪ್ರಶ್ನೆಗಳನ್ನು ಓದ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು.
ಯಾವ ಮಟ್ಯಾಳ ಗಾಯನ ಸಂಘ ವತಿಯಿಂದ ಪ್ರಶ್ನೆಗಳು ಹೀಗಿರುತ್ತವೆ.
ಹೆಂಗ್ರಿಪ್ಪ?
ಒಂದನೇ ಸವಾಲ, ರಥದ ಏನ ಮತ್ತು ಏನದ ಅಗ್ರಭಾಗಗಳಲ್ಲಿ ಎರಡು ಹಗ್ಗಗಳು ಎನ್ನಲ್ಪಟ್ಟರು. ಎರಡನೇ ಸವಾಲ, ಶಿಂಪಿಯು ಕಪ್ಪೆ ಚಿಪ್ಪು ಶಂಖ ಮೊಸಳೆ ಏನಂಕರವಾದ ಮೀನು ಮತ್ತು ಆನೆಗಳು ಇವುಗಳೆಲ್ಲ ಏನು ಏನರೇ ಆಗಿತ್ತು. ಮೂರನೇ ಸವಾಲ, ಮಣಿ ವಜ್ರ ಏನಳ ಮತ್ತು ಮನುಷ್ಯರ ದೇಹ ಏನುಗಳಿಗೆ ನೀರಿನಿಂದ ಏನೆಯಾಗುವುದು. ನಾಲ್ಕನೇ ಸವಾಲ, ಬೂದಿ ಮೂಳೆ ಮತ್ತು ಹತ್ತಿ ಈ ಮೂರನ್ನು ಏನು ಬಿಳಪಾದ ಇತರ ಏನುಗಳನ್ನು ಕನಸಿನಲ್ಲಿ ನೋಡುವುದು ಎನಸ್ಕರವಾದದು. ಐದನೇ ಸವಾಲ, ರಥ ಏನು ಏನಕ್ಕೆ ಅನ್ನು ದಾನ ಮಾಡುವುದರಿಂದ ಅನಂತ ಫಲ ಎನಿಸುವುದು. ಆರನೇ ಸವಾಲ, ಗಿಳಿಗಳ ಏನ ಕೋಗಿಲೆಗಳ ಏನುಗಳ ಅವರಿಗೆ ಆಗಿಂದಾಗ ಏನೇ ಬರುತ್ತಿದ್ದವು. ಏಳನೇ ಸವಾಲ, ಸೊಳ್ಳೆ ಏನು ಹತ್ಯೆ ಏನು ಇವೆರಡು ಯಾವಾಗ ಸೇರಿ ಇರುವಂತೆ ಸಿದ್ಧಿಯು ಏನರು ಸಹ ಪರಸ್ಪರ ಸಂಬಂಧರಾಗಿ ಏನುವರು. ಎಂಟನೇ ಸವಾಲ, ಆಮೆಯು ಮುಂತಾದ ಏನದ ಮೇಲೆ ಏನಾಡುವ ಪ್ರಾಣಿಗಳಿಗೆ ಎಲ್ಲಿ ಹಿಂಸೆಯಾದಿತ್ತು ಎಂಬ ಹೆದರಿಕೆಯಿಂದ ಮೆಲ್ಲ ಮೆಲ್ಲನೆ ಏನು ಮಾಡುತ್ತಿದ್ದರು. ಒಂಬತ್ತನೇ ಸವಾಲ, ಇರುವಿಗಳೇ ಏನಾಲಾದ ಯಾವ ಏನುಗಳಿಗೆ ಮರಣವಾಗುವುದರಿಂದ ನಾನು ಎನ್ನುವುದಿಲ್ಲ. ಹತ್ತನೇ ಸವಾಲ, ಗರುಡನು ಏನಿಯ ನಿನ್ನ ಏನಿಗೆ ಏನು ಮಂದವಾಗಿ ಮಾಡಿದ್ದರು ಅದು ಏನಾರ ಸೂತ್ರಕ್ಕೆ ಏನಾಗುವುದು.
ವಾವ್, ಸೋ ನೈಸ್.
ಬಹುಶಃ ಸರ್ವಜ್ಞನೆಂಬನು ಗರ್ವದಿಂದ ಆದವನೇ ಅಲ್ಲ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆದ ಗೋಪುರವ್ಯಾದ ಸರ್ವಜ್ಞ ಭುಕ್ತಿಯಂತೆ.
ಹಾ ಹತ್
ನಿಮ್ಮ 10 ಪ್ರಶ್ನೆಗಳ ಇವ್ರಿಗೆ ಕೊಡ್ತೀವಿ, ಇವ್ರು ಹಾಕಿರ್ತಕ್ಕಂಥ 10 ಪ್ರಶ್ನೆಗಳು ನಿಮಗೆ ಕೊಡ್ತೀವಿ.
ಹೌದ್.
ನಿಮಗೆ ಈಗಾಗಲೇ ವೇಳೆಯನ್ನು ಸರಿಯಾಗಿ 5 ಗಂಟೆ ಟೈಮಿಂಗ್ ಕೊಟ್ಟಿವಿ.
ಹೌದ್.
5 ಗಂಟೆ ಒಳಗೆ ನಿಮಗೆ ಎಷ್ಟೆಷ್ಟು 10 ಪ್ರಶ್ನೆಗಳು ಸಿಗ್ತಾವಲ್ಲ ಅಷ್ಟು ಬುಕ್ಗಳನ್ನು ತಂದ ಕಮಿಟಿ ಕಡೆ ಒಪ್ಸೋಕ್ಕಿಂತ ಪೂರ್ವದಲ್ಲಿ ಒಂದು ನೇಮ್ ಹೇಳಿದ್ದಾರೆ ಮಾರಾಪುರ ವೆಂಕಪ್ಪನವರು.
ಏನ್ರಿ?
ಏನಂತ ಕೇಳಿದ್ರೆ ನಿಮ್ಮ ಮ್ಯಾಲಿನೊಳಗೆ ಯಾರು ಮಾತಾಡ್ತೀರ ಅನ್ನೋದು ಈಗ ಒಬ್ಬರು ಹೇಳ್ಬೇಕು ಸರ್. ಪುರಾಣನ ತೆಗೆದುಕೊಂಡು ಬರೋರು ಯಾರು ಮಾತಾಡೋರು? ಲಕ್ಷ್ಮಣ ಮಾತಾಡ್ತಾರೆ. ಈಗ ಪುರಾಣದವರು ಒಬ್ಬರ ಹೆಸರನ್ನು ಹೇಳ್ಬೇಕು. ನಿನ್ನ ಪ್ರತಿಭಾ, ನಿನ್ನ ಹೆಸರು ಹೇಳು.
ಉದ್ದಪ್ಪ ಹುಣಸಿಕಟ್ಟಿ ಆ ಕಡೆ ಹೇಳಿದ, ಮೊದಲ ಗಂಡ ಹಾಡವ್ರವ್ರ. ಹುಳಿ ಮುಪ್ಪ ಆದ್ರೆ ಹುಂಚಿ ಗಿಡ ಹಳಿದಾದ್ರೂ ಹುಳಿ ಮುಪ್ಪಾಗೋದಿಲ್ಲ ಅಂತ ಹೇಳ್ಯಾರ ನಿಮ್ಮವ್ರ ತಮ್ಮ. ನಿಂದ ಏನೇನು ಕುಬೆ ಐತಿ ಗಂಡು ಹಾಡೋದು ಇವತ್ತು ಸಾಯಂಕಾಲ ತಕ 6 ಗಂಟೆ ತಕ ಮಂಗಳವಾರ ತಗೋ ತಕ ನಿಮ್ದು ಏನದ ಸೃಷ್ಟಿ.
ಸಬಾಷ್.
ನಿನ್ನ ಟೀಮ್ ನೋಡೋಣ ಹೆಂಗ ಆಡ್ತಿ. ಈಗ ಇನ್ಕ ತಕ ಮಜಲ್ ತುಂಬಿಲ್ಲ, ಮಜಲ್ ತುಂಬಬೇಕಾ, ಹುಯಿಲ್ಲ ದೂಲ ಅನ್ಬೇಕ.
ತುಂಬಾ. ಹೌದು.
ಮಂದಿ ಎಲ್ಲ ಹೆಂಗ ನೋಡ್ಬೇಕ, ಆತುರದಿಂದ ಕೇಳ್ಬೇಕು ಹಾಡುಗಳನ್ನ ಕೇಳಾಕತ್ರ. ಹೌದ್ ಹೌದ್ ಅಂದಿರ್ಬೇಕು.
ಹುಬ್ಬ ಹಾ.
ಈಗ matihala Sangeeta ಇವ ಏನೋ ಒಂದ್ ಸ್ವಲ್ಪ ದಾಟಿ ಚಾಡಿದಿ, ಬಾಳು ಬೆಳಗುಂದಿದ ಬಾಳ ಹೆಣ್ಮಕ್ಳು ಜರ ನಗಾಕತ್ತಿದ್ರಿ, ಎಲ್ಲ ಚಲೋ ಆಗೈತೈತಿ ಕಾರ್ಯಕ್ರಮ.
ಅಗ್ರ. ಹೌದು.
ಭೂಮಿ ತೂಕ ಹೆಣ್ಣದಿ, ನೀ ಏನ್ ಹಗರಿ ಹೆಣ್ಣಲ್ಲ, ಹಗರಿ ಹೆಣ್ಣಲ್ಲ.
ಹಲ್
ಒಮ್ಮೆ ಭೂಮಿ ಹೊತ್ಕೊಂಡ್ ಮ್ಯಾಲ ಬಿದ್ರ ಎಳ್ಳಾಕ್ ಬರೋದ್ ಬಾರ ಪರಮಾತ್ಮಾಗ. ಹಂಗ ಹಂಗ ಹೋಗಿಬೇಕು.
ಚಪಟಾಕತಿ.
ಚೌಕ್ ಹೋಗಿದತ್ತಾರಲ್ಲ ಒಂದೊಂದ್ ಒಂದಲ್ಲಿ ಸರ್, ಚೌಕ್ ಹೋಗಿದತ್ತಾರ.
ಹಾ. ನೋಡ್ಕಲ್ಲಿ.
ಯಾಕಂದ್ರ ಭೂಮಿ ಅಂದ್ರ ಹೆಣ್ಣ, ನೀ ನನ್ನಿಂದನ ಹುಟ್ಟೇದಿ, ನನ್ನ ಒಳಗ ಲೀನ್ ಆಗಕ್ಕೆದಿನಿ, ನಿಂದೇನಾರ ಕುಬೆ ಆದ್ರ ಹಾಡು ತಮ್ಮ ಸೃಷ್ಟಿ ತಮ್ಮ ಲಕ್ಷ್ಮಣ ಅಂತೇಳಿ ಹೇಳಾಕತ್ತಾರ.
ಹೌದ್. ಹೌದ್. ಹೌದು.
ಹೌದು ಹೌದು.
ಕಲೆ ಅಂದ್ರೆ ಹೆಣ್ಣತ್ ಕೊಟ್ಟಾರ ಈಗ ಅವ್ರು.
ಹಾ.
ಅದಕ್ಕೇನು ಉತ್ತರ ಕೊಡ್ತೀರಿ ನೀವು? ನೀವು ಉತ್ತರ ಕೊಟ್ಟ ನಂತರ ನಾವ್ ಹಿಂದಿಂದ ಏನ್ ಮಾಡ್ತೀವಿ, ಆ ಮಾರಾಪುರಿ ಅಂಕಪ್ಪನ ಬಂದ್ 10 ನಿಮಿಷ ಮಾತಾಡ್ತಾರ.
ಹೌದ್. ಹೌದು.
ಓಕೆ ಓಕೆ ಸರ್.
ನೀ ಕಲೆಗೆ ಏನು ಕೊಡ್ತಿ? ಕಲೆ ಅಂದ್ರ ಹೆಣ್ಣ ಅನ್ನತಕ್ಕಂಥದ್ದು, ಪಾರದ ಒಬ್ಬ ಹೆಣ್ಮಕ್ಳು ಅಂತಕ್ಕಂಥದನ್ನ ಯಾರು ಕೊಟ್ಟಾರಂದ್ರ ಒಡ್ರಟ್ಟಿ ಲಕ್ಷ್ಮಣ್ ಕೊಟ್ಟಾನ.
ಹರ್ಯಾ.
ಕಲೆ ಅಂದ್ರೆ ಏನಂತ ನೀವು ಕೇಳಿರಿ, ಕಲೆ ಅಂದ್ರೆ ಕೊಟ್ಟಾನ.
ಹರ್ಯಾ.
ಅದಕ್ಕೆ ನೀವು ಸಂಬಂಧಪಟ್ಟಂಗ ಮುಂದೆ ಏನು ಚರ್ಚೆ ಆಗ್ತದಲ್ಲ ಆ ಚರ್ಚಾ ಪ್ರಕಾರ ಯಥಾ ಪ್ರಕಾರ ನೋಡೋಣ. ಈಗ ಇಬ್ರು ಪ್ರಶ್ನೆಗಳನ್ನ ನಮ್ಮ ಕೈ ಕೊಡ್ಬೇಕು. ನಿಮಗೊಂದು ಪ್ರತಿ ಅವ್ರದ್ದು, ಅವ್ರಿಗೊಂದು ಪ್ರತಿ ನಿಮಗೂ ಕಮಿಟಿ ಕಡೆ ಬಂದಿರ್ತದ. ಈಗ
ಹೌದ್.
ಓಕೆ.
ಯಥಾ ಪ್ರಕಾರ ನಿಮ್ಮದು ಮುಗುದತ್ತೇನು ಸಂದಿಗೆ ಇನ್ನೊಂದು ನುಡಿ ಅದ, ಇದೊಂದು ನುಡಿ ಮುಗಿದ ನಂತರ ಯಥಾ ಪ್ರಕಾರ ಅವ್ರಿಗೆ ಹೋಗ್ತದ ಸರ್.
ಸಿದ್ಧ. ಹೌದ್. ಸಿದ್ದಯ್ಯ ಗುರುಗಳು ನಮಸ್ಕಾರ ರೀ.
ಆಕೆ ತಳಗನ ಅದನ್ನ ತಗೋ ನೀವು ಯಾಕೆ.
ಶರಣು ಶರಣಾರ್ಥಿಗಳು. ಓ ತೋ ತೋ ತೋ, ಇವ್ ಎಲ್ಲಿ ಮಾತು ಎಲ್ಲಿ ನಿನ್ಕೊಂಬಿಟ್ಟು ಎಲ್ಲಿ ಹೋಗಿದ್ದಿ ಮತ್ತೆ ಬಂದೀನಿ.
ಏ ಬೇರ ಸುಮ್ಕೊಂಡ್.
ಕೊಂಡು ನನ್ನ ಶಿವನ ಏನ್ ನಿನ್ನ ಹವಾ.
ಯಾವ ಹಿರಿಯರಾದಂಥವ್ರು ಸತ್ಯಪ್ಪಣ್ಣ ಕಿರಿಯಪ್ಪಣ್ಣ ಮಂಟೂರ್ ಇವ್ರ.
ಹಾ. ಹೌದು.